Very good, ಒಳ್ಳೆ ಕ್ವಶನ್ ಕೇಳಿದ್ರಿ ನನಗೆ. ಸಾಮಾನ್ಯವಾಗಿ ನೋಡಿ, ಈ ಸಿಸ್ಟಮ್ ಬರ್ಬೇಕಾದ್ರೆ ಚೆನ್ನಾಗಿರೋರು ಅಂದ್ರೆ ಆರೋಗ್ಯವಾಗಿರೋರು ಸಾಮಾನ್ಯ ಬರೋದು ಕಮ್ಮಿ, 1% ಯಾರು. ಅಂದ್ರೆ ಅವ್ರ ಮನೇಲಿ ಯಾರಾದ್ರೂ ಯೂಸ್ ಮಾಡ್ತಾ ಇರ್ಬೇಕು, ಅವ್ರಿಗೆ ಚೆನ್ನಾಗಿರೋದು ನೋಡಿ ಅವರು ಶುರು ಮಾಡ್ತಾರೆ.
ನೀ ಹಚ್ಚಿ ನೋಡ್, ನೀ ಹಚ್ಚಿ ಒಂದ್ 10 ನಿಮಿಷ.
ಓಕೆ, ಇದು ಬಾತ್ರೂಮ್ ಸ್ವಿಚ್ ಹಾಕಿದ್ರೆ ನಡುಮನೆ ಹತ್ತಲ್ಲ. ಓಕೆ, ಡನ್. ಈ ಸಿಸ್ಟಮ್ ಬರೋಕ್ಕಿಂತ ಮುಂಚೆ ಎಲ್ಲ ಆರೋಗ್ಯ ಕೆಡಿಸ್ಕೊಂಡು ದೇಹ ಕೆಡಿಸ್ಕೊಂಡು ಬಂದಿರ್ತೀವಿ, ರೈಟ್? ಕೆಲವರು ಥೈರಾಯ್ಡ್ ಅಂತ ಬಂದಿರ್ತಾರೆ, ಕೆಲವರು ಓವರ್ ವೇಟ್ ಅಂತ ಬಂದಿರ್ತಾರೆ, ಕೆಲವರು ಅರ್ಥರೈಟಿಸ್ ಅಂತ ಬಂದಿರ್ತಾರೆ, ಇನ್ನು ಕೆಲವರು ಶುಗರ್, BP, ಏನೋ ನಾನಾ ಸಮಸ್ಯೆ, ಸ್ಕಿನ್ ಪ್ರಾಬ್ಲಮ್, ಎಲ್ಲ ತರದ ಸಮಸ್ಯೆ ಇಟ್ಕೊಂಡು ಇವತ್ತು ಏನ್ ನಾನು ಮಾತಾಡ್ಸಿದೆ, ಅವ್ರು ಏನ್ ಹೇಳಿದ್ರು, ಯಾರು ಒಬ್ರು ನೀಟಾಗಿರ್ಲಿಲ್ಲ. ನನಗೆ ಯಾವ ಸಮಸ್ಯೆ ಇತ್ತು, ನನಗೆ ಈ ಸಮಸ್ಯೆ ಇತ್ತು, ರೈಟ್? ಎಲ್ಲರೂ ಸಮಸ್ಯೆಗಳನ್ನ ಕಟ್ಕೊಂಡೇ ಇಲ್ಲಿ ಬಂದಿರೋದು, ಅಂಡರ್ಸ್ಟ್ಯಾಂಡ್? ಸೊ ಸಮಸ್ಯೆಗಳನ್ನ ಕಟ್ಕೊಂಡೇ ಇಲ್ಲಿ ಬಂದಿರೋದು. ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇವ್ರು ನೋಡಿ, ಮಣಿಕಂಠ ಸರ್ ಹೇಳಿದ್ರು, 10-11 ದಿವಸ ಆಯ್ತು ಸರ್, ನನಗೆ ಶುಗರ್ ಇತ್ತು ಸುಮಾರು 14-15 ವರ್ಷದಿಂದ. ಇವಾಗ ಅವ್ರು ತೋರ್ಸೇ ಬಿಟ್ರು, 178 ತೋರ್ಸೇ ಬಿಟ್ರು ಗ್ಲೂಕೋಮೀಟರ್, ರೈಟ್? ಅಂದ್ರೆ ಒಂದು 8-10 ದಿವಸದಲ್ಲಿ ಅವ್ರದ್ದು sugar almost normal, right? So almost normal. And ಕೆಲವರು BP ಇತ್ತು, ಯಾರು ಆಗ್ಲೇ ಹೇಳಿದ್ರು, ಯಾರು ಅರ್ಚನಾ ಬಸವರಾಜ್, 37 ಅಂದ್ರೆ 5 ವರ್ಷ, 32 ವರ್ಷಕ್ಕೆ ಅವರಿಗೆ ಶುಗರ್ BP ಶುರುವಾಗಿದೆ. ಇವಾಗ ಇಲ್ಲಿ ಬಂದಾದ್ಮೇಲೆ 1.5 ತಿಂಗಳಲ್ಲಿ ಅವ್ರದ್ದು BP normal. ನಾವ್ಯಾರು ಇಲ್ಲಿ ಔಷಧ ಕೊಡ್ತಾ ಇಲ್ಲ, ಇಂಜೆಕ್ಷನ್ ಕೊಡ್ತಾ ಇಲ್ಲ, ಮಾತ್ರೆ ಕೊಡ್ತಾ ಇಲ್ಲ, ಟಾನಿಕ್ ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರೋದೇನು ಒಂದು well balanced food, understand? Well balanced food ಕೊಟ್ಟಾಗ ನೋಡಿ, ನಾನು ಹೇಳ್ತಾ ಇದ್ದೇನೆ, ನಮ್ಮ ಬಾಡಿ ಇಂಟೆಲಿಜೆಂಟ್, ಇನ್ನೋಸೆಂಟ್. ಅದಕ್ಕೆ ಏನು ಕೊಡ್ಬೇಕು ಕರೆಕ್ಟಾಗಿ ನಾವು ಊಟದ ಮುಖಾಂತರ ಬ್ಯಾಲೆನ್ಸ್ ಮಾಡಿ ಕೊಟ್ವಿ ಅಂದ್ರೆ ದೇಹದಲ್ಲಿರ್ತಕ್ಕಂಥ ಕೊರತೆಗಳು ಮತ್ತು ನ್ಯೂನತೆಗಳನ್ನ ದೇಹ ತನ್ ತಾನೇ ಸರಿಪಡಿಸ್ಕೊಳ್ಳುತ್ತೆ. ಒಂದು ಸಾರಿ ಶುಗರ್ BP ಬಂತು ಅಂದ್ರೆ ಉಸಿರಿರೋವರೆಗೂ ಮಾತ್ರೆ ಬಿಡೋ ಹಾಗಿಲ್ಲ ಅಂತ ಆಸ್ ಎ ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ನಾನೇ ಹೇಳ್ತಾ ಇದ್ದೀನಿ, ರೈಟ್? ಯಾವಾಗ ನನ್ನ ಕೇಸಲ್ಲಿ ಬರೀ 45 ಡೇಸ್ ಅಲ್ಲಿ ಶುಗರ್ BP normal ಆಗೋಯ್ತು, ಆವಾಗ ನಾನು ಸೀರಿಯಸ್ ಥಿಂಕ್ ಮಾಡಿದ್ದು, ಹಾಗಾದ್ರೆ ಇದು ವೈದ್ಯಕೀಯ ಲೋಕಕ್ಕೆ ಗೊತ್ತಿಲ್ಲದ ಅಚ್ಚರಿ, ಪ್ರಪಂಚಕ್ಕೆ ಗೊತ್ತಿರದ ಸತ್ಯ, ಇದನ್ನ ನಾನು ಕಲಿಬೇಕು, ರೈಟ್? ಸೊ ಇಲ್ಲಿ ನೋಡಿ, ಬಂದು ಇವರೆಲ್ಲ ಹೇಳ್ತಾರೆ, ನಂದು ಇಷ್ಟು ಶುಗರ್ ಇತ್ತು, ಇವಾಗ ಇಷ್ಟು ಬಂದಿದೆ, ನನ್ನ BP ಹಿಂಗ್ ಇಷ್ಟಿತ್ತು, ಇವಾಗ ನಾರ್ಮಲ್ ಆಗಿದೆ, ಇವಾಗ ಡಾಕ್ಟರ್ ಮಾತ್ರೆ ಬೇಡ ಅಂತ ಹೇಳಿದ್ದಾರೆ, ರೈಟ್? ಅಂಡ್ ಈ ಮಣಿಕಂಠ ಸರ್ ಹೇಳ್ತಾ ಇದ್ರು, ನಾನು ಇಲ್ಲ ಸರ್ ಸಂಜೆ ನೀವು ಫ್ರೂಟ್ಸ್ ತಗೊಳ್ಳಿ ಅಂತ. ಅವ್ರು ಹೇಳಿದ್ರು, ಇಲ್ಲ ಅದು ಸ್ವೀಟ್ ಇರುತ್ತೆ, ನಂದು ಶುಗರ್ ಇದೆಯಲ್ಲ, ಹಂಗಾಗಿ ನಾನು ಫ್ರೂಟ್ಸ್ ತಗೊಳ್ಳೋದಿಲ್ಲ ಅಂತ. ಕರೆಕ್ಟ್.
Manikantha sir, unmute ಮಾಡ್ಕೊಳ್ರಿ. Manikantha sir.
Sir sir okay.
Okay, ಇವಾಗ ನೀವು ಶೇಕ್ ತಗೊಳ್ತಿರಲ್ಲ, ಶೇಕ್ ಹೆಂಗೆ ಟೇಸ್ಟ್ ಹೆಂಗಿದೆ?
ಏ ಸರ್, ಟೇಸ್ಟ್ ಅಂತೂ ಹೇಳಂಗಿಲ್ಲ, ಅದಕ್ಕೇನು ಪದಗಳಿಲ್ಲ. ಅಷ್ಟು ಚೆನ್ನಾಗಿದೆ.
ಪದಗಳಿಲ್ಲ, ಸ್ವೀಟ್ ಆಗಿದೆ ತಾನೆ?
ಎಲ್ಲ ಚೆನ್ನಾಗಿದೆ.
ಅಲ್ಲ, ಸ್ವೀಟ್ ಚೆನ್ನಾಗಿದೆ ತಾನೆ? ಸ್ವೀಟ್
ಸ್ವೀಟ್ ಅದ, ಸ್ವೀಟ್ ಅದ ಸರ್, ಸ್ವೀಟ್ ಅದ.
ಸ್ವೀಟ್ ಅದ, ಓಕೆ ಸರಿ. ಅದರಲ್ಲಿ ಸಕ್ಕರೆ ಹಾಕಿಲ್ಲ ಶೇಕ್ ಅಲ್ಲಿ, ಅದ್ರಲ್ಲಿ ಹಾಕಿರೋದು natural sweetener stevia. Good morning.
Good morning sir.
ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ, ಆಮೇಲೆ ಮಾತಾಡ್ತೀನಿ ನಿಮ್ಗೆ. ಅದರಲ್ಲಿ ನ್ಯಾಚುರಲ್ ಸ್ವೀಟ್ನರ್ ಸ್ಟೀವಿಯಾ ಅಂತ ಏನಿದೆ, ಸಿಹಿ ತುಳಸಿ ಅಂತ
ತುಳಸಿ ಎಲೆ, ಸ್ಟೀವಿಯಾ.
ಸಿಹಿ ತುಳಸಿ ಅಂತ ಹೇಳ್ತೀವಿ. ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬಿಟ್ಟು ನಮ್ಮ ಶೇಕಲ್ಲಿ ಹಾಕಿರೋದು 0 ಕ್ಯಾಲರಿ ಅಂಡ್ ಯಾವುದು ಗ್ಲೈಸೆಮಿಕ್ ಇಂಡೆಕ್ಸ್ ಬಂದ್ಬಿಟ್ಟು ಜಸ್ಟ್ 1. ಓಕೆ, ಸೊ ಬೇರೆ ಬೇರೆ ಶೇಕ್ಗಳಲ್ಲಿ 15ರಿಂದ 20 ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ, ಬಟ್ ಮೇಲೆ Nutricare just 1 glycemic index, 0 sugar added. Okay, and ಇವಾಗ ಸಕ್ಕರೆ ತಯಾರಾಗೋದು ಯಾವ್ದ್ರಿಂದ ಮಣಿಕಂಠ ಸರ್?
ಸರ್ ಕೇಳಿಸ್ಲಿಲ್ಲ.
ಸಕ್ಕರೆ ತಯಾರಾಗೋದು, ಬೆಲ್ಲ ತಯಾರಾಗೋದು ಯಾವ್ದ್ರಿಂದ?
ಹೌದೌದು ಸರ್, ಕಬ್ಬಿನಿಂದ ಸರ್.
ಕಬ್ಬು, ಕರೆಕ್ಟ್. ಸೊ ಈ ಬಾಳೆಹಣ್ಣು, ಪೇರ್ಲೆ ಹಣ್ಣು, ಮಾವಿನ ಹಣ್ಣು, ಇದರಿಂದ ಏನಾದ್ರು ಸಕ್ಕರೆ ತಯಾರಾಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ಇಲ್ಲ. ಓಕೆ, ಇವಾಗ ಕೇಳಿಸ್ಕೊಳ್ರಿ. ನಾನು ಹೇಳ್ತಾ ಇರ್ತೀನಿ. ಸೊ ಮೋನೋಕಾಟ್ ಸೀಡ್ಸ್ ಅಥವಾ ಮೋನೋಕಾಟ್ ಏನು ಸಸ್ಯಗಳು ಅಂದ್ರೆ ಏಕದಳ ಸಸ್ಯಗಳು. ಏಕದಳ ಮತ್ತು ದ್ವಿದಳ ಸಸ್ಯಗಳಿಗೆ ಡಿಫ್ರೆನ್ಸ್ ಏನಂದ್ರೆ, ಏಕದಳ ಸಸ್ಯಗಳ ಎಲೆಗಳು ನೀಳವಾಗಿ ಉದ್ದವಾಗಿ ಇರ್ತವೆ ಮತ್ತು ಅವುಗಳ ಒಳಗಡೆ ಇರ್ತಕ್ಕಂಥ ಏನು ನರಗಳು ಸ್ಟ್ರೈಟ್ ಆಗಿರ್ತವೆ, ಎಲ್ಲೂ ಅಂಟು ಡೊಂಕು ಇರಲ್ಲ. ಓಕೆ, ಅಂಡ್ ದ್ವಿದಳ ಧಾನ್ಯದ ಎಲೆಗಳು ಈ ಅವುಗಳ ಒಳಗೆ ಏನು ವೇನ್ಸ್ ಅಂತ ಹೇಳ್ತೀವಿ, ನರ್ವ್ಸ್ ಅಂತ ಹೇಳ್ತೀವಿ, ಅವು ಈ ವೆಬ್ ತರ ಇರ್ತವೆ. ವೆಬ್ ಅಂದ್ರೆ ಈ ಜಾಡ್ರ ಬರೆ ತರ ಇರ್ತವೆ. ಬೇಕಿದ್ರೆ ನೀವು ಊಹೆ ಮಾಡ್ಕೊಳ್ಳಿ, ಒಂದು ಕುಂಬಳಕಾಯಿ ಎಲೆನ ಹಿಂಗ್ ನೋಡಿ ಹೆಂಗ್ ಕಾಣುತ್ತೆ, ಅಥವಾ ವೀಳ್ಯದೆಲೆ ನೋಡಿ, ಜೇಡ್ರ ಬರೆ ಇದ್ದಂಗಿರುತ್ತೆ ಅದ್ರದ್ದು ನರ್ವ್ ಸಿಸ್ಟಮ್, ರೈಟ್? ಸೊ ಈ ಏಕದಳ ಧಾನ್ಯಗಳು rich source of carbohydrate. Specially ಈ ಕಬ್ಬು ಅದು ಒಂದು ಹುಲ್ಲಿನ ಜಾತಿ. ಕಬ್ಬು ಕೂಡ ಒಂದು ಹುಲ್ಲಿನ ಜಾತಿ. ಕಬ್ಬಿನಲ್ಲಿ ನಾವು ಸಕ್ಕರೆನ ತಯಾರು ಮಾಡ್ತೀವಿ, ಬೆಲ್ಲ ತಯಾರು ಮಾಡ್ತೀವಿ, ಅಂಡ್ ಬೈ ಪ್ರಾಡಕ್ಟ್ ಡಿಸ್ಟಿಲರಿ ಅಂದ್ರೆ ಆಲ್ಕೋಹಾಲ್ ಕೂಡ ತಯಾರಾಗುತ್ತೆ, ರೈಟ್? ಫ್ರೂಟ್ಸ್ ನಿಂದ ಬೆಲ್ಲ ತಯಾರು ಮಾಡಲ್ಲ, ಸಕ್ಕರೆ ತಯಾರು ಮಾಡಲ್ಲ. ಫ್ರೂಟ್ಸ್ ಅಲ್ಲಿ ಈ ಗ್ಲೂಕೋಸ್ ಅಲ್ಲಿ ನಾಲ್ಕು ವಿಧ ಇದೆ. ಒಂದು glucose, fructose, sucrose, galactose. Okay, glucose ಅಂದ್ರೆ ಈಗೇನ್ ನಾವು ಕಬ್ಬು ಅಂತ ಏನ್ ಹೇಳಿದ್ವಿ, ಅಥವಾ ಈ ಏಕದಳ ಧಾನ್ಯಗಳು ಏನು ಊಟ ಮಾಡ್ತೀವಿ, ರೊಟ್ಟಿ ಇರ್ಬೋದು, ಮುದ್ದೆ ಇರ್ಬೋದು, ಅಂದ್ರೆ ಜೋಳ, ರಾಗಿ, ಗೋಧಿ, ಅಕ್ಕಿ, ಏಕದಳ ಧಾನ್ಯ, ಇವುಗಳ ಜಾತಿಗೆ ಸೇರಿದ್ದು ಈ ಹುಲ್ಲಿನ ಜಾತಿ ಕಬ್ಬು, ರೈಟ್? ಇವುಗಳೆಲ್ಲ rich source of carbohydrate. So ಇವಕ್ಕೆ ದೇಹಕ್ಕೆ ಹೋದ ತಕ್ಷಣ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಬ್ಲಡ್ ಅಲ್ಲಿ ಎಂಟ್ರಿ ಆಗುತ್ತೆ. ಅಂಡರ್ಸ್ಟ್ಯಾಂಡ್? ಫ್ರೂಟ್ಸ್ ಅಲ್ಲಿ ಇರೋದು ಫ್ರಕ್ಟೋಸ್, ಗ್ಲೂಕೋಸ್ ಅದು. ಸುಕ್ರೋಸ್, ಈ ಸಕ್ಕರೆ ಮತ್ತೆ ಬೆಲ್ಲ ಅಂತ ಹೇಳ್ತೀವಿ, ಇದು purely sweet sucrose. Galactose, lacto means ಹಾಲು, ಅಂದ್ರೆ ಹಾಲು ಮತ್ತು ಮೊಸರು, ಮಜ್ಜಿಗೆ, ತುಪ್ಪ ಏನಿದೆಯಲ್ಲ, ಇದರಲ್ಲಿ ನಮಗೆ ಗ್ಯಾಲಕ್ಟೋಸ್ ಸಿಗುತ್ತೆ, ರೈಟ್? ಸಕ್ಕರೆ ತಯಾರಾಗೋದು ಕಬ್ಬಿನಿಂದ. ಫ್ರೂಟ್ಸ್ ಅಲ್ಲಿ ಫ್ರಕ್ಟೋಸ್ ಇರೋದು. ನೀವು ಫ್ರೂಟ್ ನ ಎಷ್ಟು ನೀವು ದೇಹಕ್ಕೆ ಕೊಡ್ತೀರಿ, ಅದರಲ್ಲಿರ್ತಕ್ಕಂಥ ರಿಚ್ ಆಂಟಿ ಆಕ್ಸಿಡೆಂಟ್ಸ್ ನಿಮಗೆ ಈ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿನ ಹೊಂದಿರೋದ್ರಿಂದ ನಿಮ್ಮ ಮೈಯಲ್ಲಿರ್ತಕ್ಕಂಥ ಉರಿಯೂತಗಳು ಮತ್ತು ನೋವುಗಳು ಕಡಿಮೆ ಆಗ್ತವೆ. ಅಂಡ್ ಸ್ಕಿನ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೆ ಈ ಆಂಟಿ ಆಕ್ಸಿಡೆಂಟ್ಸ್ ನಿಮಗೆ ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನ ರಿಲೀವ್ ಮಾಡ್ಬಿಟ್ಟು ನಿಮ್ಮ ದೇಹದಲ್ಲಿ ಎಲ್ಲಾ ಒಂದು ಜೀವಕೋಶಗಳನ್ನ ಆಕ್ಟಿವ್ ಆಗಿಡೋಕೆ, ಅಕಸ್ಮಾತ್ ಅದು ಆಕ್ಸಿಡೇಟಿವ್ ಸ್ಟ್ರೆಸ್ಗೆ ಒಳಪಟ್ಟಿದ್ರು ಕೂಡ ಅದನ್ನ ರಿಪೇರಿ ಮಾಡೋದು ಈ ರಿಚ್ ಆಂಟಿ ಆಕ್ಸಿಡೆಂಟ್ಸ್. ಯಾವುದು? ಈ ಫ್ರೂಟ್ಸ್ ಅಲ್ಲಿ ಇರ್ತಕ್ಕಂಥ ರಿಚ್ ಆಂಟಿ ಆಕ್ಸಿಡೆಂಟ್ಸ್. ಅಂಡರ್ಸ್ಟ್ಯಾಂಡ್? ಅದೇ ಸಕ್ಕರೆ ನಾವು ಬೆಲ್ಲ ತಿಂದ್ರೆ ನಮ್ದು ಸ್ಕಿನ್ ಸರಿ ಹೋಗುತ್ತೆ? ಇಲ್ಲ. ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಆಗುತ್ತಾ? ಇಲ್ಲ. ಉರಿಯೂತ ಕಮ್ಮಿ ಆಗುತ್ತಾ? ಇಲ್ಲ. ದೇಹದಲ್ಲಿ ಗ್ಲೂಕೋಸ್ ಬ್ಯಾಡ್ ಫ್ಯಾಟ್ ಆಗಿ ಸ್ಟೋರ್ ಆಗ್ತಾನೆ ಹೋಗುತ್ತೆ, ಸ್ಟೋರ್ ಆಗ್ತಾನೆ ಹೋಗುತ್ತೆ, ಬಾಡಿ ಇನ್ಸುಲಿನ್ ರೆಸಿಸ್ಟಿವಿಟಿ ಕಡೆಗೆ ಬರುತ್ತೆ, ರೈಟ್? ಸೊ ಯಾವಾಗ ನೀವು ಒಂದು 10 ಕಿಲೋ ನಿಮ್ದು ದೇಹ ತೂಕನ ಹೆಚ್ಚು ಮಾಡ್ಕೊಂಡ್ರಿ, ನೀವು ಇನ್ಸುಲಿನ್ ರೆಸಿಸ್ಟಿವಿಟಿ ಕಡೆಗೆ ಹೋದ್ರಿ ಅಂತಾನೆ ಅರ್ಥ. ಓಕೆ, ಸೊ ಈ ಒಂದು ಪ್ಲಾಟ್ಫಾರ್ಮ್ ಮೆಲಿನ್ ನ್ಯೂಟ್ರಿಕೇರ್, ಈ ಪ್ಲಾಟ್ಫಾರ್ಮ್ ಅಲ್ಲಿ ಯಾವಾಗ ಬಂದು ನೀವು ಪ್ರಾಕ್ಟೀಸ್ ಶುರು ಮಾಡ್ತೀರಿ, ದೇಹ ಏನು ಇನ್ಸುಲಿನ್ ರೆಸಿಸ್ಟಿವಿಟಿ ಕಡೆ ಹೋಗಿತ್ತು ಅದನ್ನ ಇನ್ಸುಲಿನ್ ಸೆನ್ಸಿಟಿವಿಟಿ ಕಡೆಗೆ ತರೋದೇ ಈ ಒಂದು ಪ್ಲಾಟ್ಫಾರ್ಮ್ನ ಗುಟ್ಟು. ಯಾವಾಗ ನಿಮ್ದು ಇನ್ಸುಲಿನ್ ಸೆನ್ಸಿಟಿವಿಟಿ ಕಡೆಗೆ ನಿಮ್ದು ದೇಹ ಬಂತು, ನಿಮ್ಮ ದೇಹದಲ್ಲಿ ಕೊರತೆಗಳು ನ್ಯೂನತೆಗಳು ಆಟೋಮೆಟಿಕ್ ಡೌನ್ ಆಗ್ತವೆ, ಅಂದ್ರೆ ನಾರ್ಮಲ್ ಆಗ್ತವೆ. ಅಂಡ್ ಓವರ್ ವೇಟ್ ಏನಿತ್ತು ಬಾಡಿಲಿ ಅದು ಕಡಿಮೆ ಆಗ್ಬಿಟ್ಟು ನಿಮ್ದು ಬಾಡಿ ಐಡಿಯಲ್ ವೇಟ್ಗೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಆಕ್ಟಿವ್ ಆಗಿರ್ತೀರಿ, ಹಸುವು, ನೀರು, ನಿದ್ದೆ ಚೆನ್ನಾಗಿ ಆಗುತ್ತೆ. ಅಂಡ್ ಯಾವಾಗ ಈ ಬ್ಯಾಡ್ ಫ್ಯಾಟ್ ಎಲ್ಲ ದೇಹದಿಂದ ಹೊರಗೋಯ್ತು, ನಿಮ್ಮ ಹಾರ್ಟ್ ಖುಷಿ ಪಡುತ್ತೆ. ಅಬ್ಬಾ, ಇಷ್ಟು ದಿವಸ ನನಗೆ ಎಷ್ಟು ಕಷ್ಟ ಆಗ್ತಿತ್ತು, ಇವಾಗ ಏನಿಲ್ಲ, ಹೈವೇ ಆಗೋಗ್ಬಿಟ್ಟಿದೆ, ಫಸ್ಟ್ ಕ್ಲಾಸ್ ಆಗಿ ನಾನು ವರ್ಕ್ ಮಾಡ್ಬೋದಂತ. ಯಾಕಂದ್ರೆ ನೀವು ಇಲ್ಲೇನು ಕೊಡ್ತಾ ಇದೀರಿ, well balance food with protein, heart ಸೆಲ್ಗೂ ಬೇಕು, ರೈಟ್? ಹಾರ್ಟ್ ಸೆಲ್ಗೂ ಬೇಕು. ಯಾವಾಗ ನೀವು ಇಲ್ಲಿ ಕೊಡಕ್ ಶುರು ಮಾಡಿದ್ರಿ, ನಿಮ್ದು ಪ್ರತಿ ಒಂದು cell, each and every single cell is going to nourish, right? ಇಲ್ಲಿ ಯಾವ್ದು ಟ್ರೀಟ್ಮೆಂಟ್ ಆಗೋದಿಲ್ಲ, ಇಲ್ಲಿ ಆಗೋದು ನರಿಶ್ಮೆಂಟ್. ಅಂಡರ್ಸ್ಟ್ಯಾಂಡ್? ಸೊ ಪ್ರತಿ ಒಂದು ಸೆಲ್ ಯಾವಾಗ ನರಿಶ್ಮೆಂಟ್ ಆಯ್ತು ಅಂದ್ರೆ ಪೋಷಣೆಗೆ ಒಳಪಡ್ತು, ಆ ಸೆಲ್ ಆಕ್ಟಿವ್ ಆಗುತ್ತೆ. ಅಂದ್ರೆ ಅದ್ರಲ್ಲಿರ್ತಕ್ಕಂಥ ವೇಸ್ಟ್ ಅನ್ನೆಲ್ಲ ಕಿಡ್ನಿ ಫಿಲ್ಟರ್ ಮಾಡಿ ಯೂರಿನ್ ಮುಖಾಂತರ ಹೊರಗೆ ಕಳಿಸುತ್ತೆ. ಯಾವಾಗ ನಿಮ್ದು ಸೆಲ್ ಆಕ್ಟಿವ್ ಆಯ್ತು, ನಿಮ್ಮ ಟಿಶ್ಯೂ ಆಕ್ಟಿವ್ ಆಗುತ್ತೆ. ಅಂಡ್ ಟಿಶ್ಯೂ ಯಾವಾಗ ಆಕ್ಟಿವ್ ಆಯ್ತು, ನಿಮ್ಮ ಆರ್ಗನ್ ಆಕ್ಟಿವ್ ಆಗುತ್ತೆ. ಯಾವಾಗ ಆರ್ಗನ್ ಆಕ್ಟಿವ್ ಆಯ್ತು, ನಿಮ್ಮ ಹೋಲ್ ಬಾಡಿ ಆಕ್ಟಿವ್. ಯಾವಾಗ ಹೋಲ್ ಬಾಡಿ ಆಕ್ಟಿವ್ ಆಯ್ತು, ನಿಮ್ಮ CNS system, central nervous system proper ಆಗಿ ಫಂಕ್ಷನ್ ಆಗಕ್ಕೆ ಶುರುವಾಗುತ್ತೆ. ಅಂಡ್ ನಾಳ ಗ್ರಂಥಿಗಳು ಮತ್ತು ನಿರ್ನಾಳ ಗ್ರಂಥಿಗಳು ಪ್ರಾಪರ್ ಆಗಿ ಸೆಕ್ರಿಷನ್ ಮತ್ತು ಎಕ್ಸ್ಕ್ರಿಷನ್ ತಂತಾನೆ ಸರೋಗ್ಬಿಡುತ್ತೆ. ಆವಾಗಲೇ ನಿಮ್ಗೆ ಇರ್ತಕ್ಕಂಥ ಕೊರತೆಗಳು, ನ್ಯೂನತೆಗಳು ಎಲ್ಲವೂ ತಂತಾನೆ ನಾರ್ಮಲ್ ಆಗ್ಬಿಟ್ಟು ನೀವು ಆಕ್ಟಿವ್ ಅಂಡ್ ಹೆಲ್ದಿ ಪರ್ಸನ್ ಆಗೋಕೆ ಹೆಲ್ಪ್ ಮಾಡೋದು ಈ ಒಂದು ಪ್ಲಾಟ್ಫಾರ್ಮ್ ಮೇಲಿನ್ Nutri Care. Okay, so fruits ಇರೋದು ನ್ಯಾಚುರಲ್. ಅಂದ್ರೆ ದೇವರು ನಮ್ಗೆ ಕಾಳು, ಕಡಿ, ಹಣ್ಣು, ಹಂಪ್ಲು, ರೈಟ್, ನಾರು, ನೀರು, ಬೇರು ಎಲ್ಲ ಕೊಟ್ಟಿದ್ದ. ಅದನ್ನ ಬಿಟ್ಕೊಂಡು ನಾವು ಏನೇನೋ ತಿನ್ಕೊಂಡಿದ್ದಕ್ಕೆ ನಮ್ದು ದೇಹ ಏನೇನೋ ಕೊರತೆಗಳಿಗೆ, ನ್ಯೂನತೆಗಳಿಗೆ ಒಳಪಡುತ್ತೆ. ಸೊ ಯಾವಾಗ ಮತ್ತೆ ನಾವು ಅದನ್ನು ಕೊಡಕ್ ಶುರು ಮಾಡಿದ್ವಿ, ಆಟೋಮೆಟಿಕ್ ಇಂಟೆಲಿಜೆಂಟ್ ಇನ್ನೋಸೆಂಟ್ ಬಾಡಿ ಏನ್ ಮಾಡುತ್ತೆ, ತನ್ ತಾನೇ ರಿಪೇರಿ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಏನೋ ಗಾಯ ಇದ್ರೆ ವೂಂಡ್ ಹೀಲಿಂಗ್ ಆಗೋದಕ್ಕೆ, ದೇಹದಲ್ಲಿ ಕೊಲೆಸ್ಟ್ರಾಲ್ ಇದ್ರೆ ಆ ಕೊಲೆಸ್ಟ್ರಾಲ್ನ ಹೊರಗಾಕ್ಲಿಕ್ಕೆ, ಅಂಡ್ LDL ಮತ್ತೆ HDL ತುಂಬಾ important, right? So good fat ಅನ್ನ ಯಾವಾಗ ನೀವು ಊಟದ ಮುಖಾಂತರ ಕೊಡ್ತೀರಿ, ಈ LDL ಅಂದ್ರೆ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್, ಅದು ಆಟೋಮೆಟಿಕ್ ದೇಹದಿಂದ ಹೊರಗೋಗುತ್ತೆ ಥ್ರೂ ಮೋಷನ್ ಮತ್ತೆ ಪರ್ಸ್ಪಿರೇಷನ್. ಸ್ಟಾರ್ಟಿಂಗ್ ಇಲ್ಲಿ ಯಾರೆಲ್ಲ ಬಂದಾಗ ಸಿಕ್ಕಾಪಟ್ಟೆ ಬೆವರು ಬರ್ತಾ ಇತ್ತು, ಇವಾಗ ಬರ್ತಾ ಇದೆ. ಯಾರೆಲ್ಲ ಹಂಗ ಅನುಭವ ಆಗಿದೆ? ರೈಟ್. ಸೊ ನೀವು ಬೆವರ್ತಾ ಇದ್ರೆ ಅದ್ರ ಅರ್ಥ ಇಷ್ಟೇ, ನಿಮ್ಮ ದೇಹದಲ್ಲಿ ಏನ್ ಫುಡ್ ಕೊಟ್ಟಿದ್ರಿ ಅದು ವರ್ಕ್ ಮಾಡಕ್ ಶುರು ಮಾಡಿದೆ ಅಂತಾನೆ ಅರ್ಥ. So at the same time your body responding to shake. ಅರ್ಥ ಆಯ್ತು? ಕೆ ಎಸ್, ಇವಾಗ ಗೊತ್ತಾಯ್ತು ಹಣ್ಣು ತಿನ್ಬಾರ್ದು ಅಂತ ಹೇಳಿ. ಆಕ್ಚುಲಿ ಫ್ರಕ್ಟೋಸ್ ಹೆಂಗೆ ನಮ್ಮ ದೇಹಕ್ಕೆ ಸೇರುತ್ತೋ ನಮ್ಗೆ ಗ್ಲೂಕೋಸ್ ಕಡೆಗೆ ಆಸೆ ಬರಲ್ಲ. ಇವಾಗ ನೋಡಿ, ಒಂದು ಮನುಭಾಯ್ ಮೇಡಮ್, ನೀವು ಅನ್ಮಿಟ್ ಮಾಡಿ.
ಈ ಮಾವಿನ ಹಣ್ಣು ಸೀಸನ್. ನೀವು ಒಂದು ನಾಲ್ಕೈದು ಮಾವಿನ ಹಣ್ಣು ನೀವು ಇಷ್ಟ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಜಾತಿದು ಒಂದ್ ನಾಲ್ಕೈದು ಮಾವಿನ ಹಣ್ಣು ತಿಂದ್ಬಿಡ್ತೀರಿ. ಓಕೆ, ತಿಂದು ಕೈ ತೊಳ್ಕೊಂತೀರಿ. ನಾನು ಬಂದು ಒಂದು ಮೈಸೂರು ಪಾಕ್ ಕೊಟ್ರೆ ನೀವು ತಿಂತೀರ?
ಸರ್, ಇದು ಮಾವಿನ ಹಣ್ಣು ತಿಂದ್ಮೇಲೆ ಸ್ವೀಟ್ ಅದು ತಿನ್ಬೇಕು ಅಂತ ಅನ್ಸಲ್ಲ ಸರ್, ಬಟ್ ಅದ್ರದ್ದು ಕ್ರೇವಿಂಗ್ಸ್ ಇದ್ದವ್ರು ತಿಂತಾರೆ ಸರ್.
ಬೇಕಾದ್ರೆ ನೋಡಿ, ಟೆಸ್ಟ್ ಮಾಡಿ ನೋಡಿ ನೀವು. ಏ ವಿನೋದ ಮೇಡಮ್, ನೀವು ಅನ್ಮಿಟ್ ಮಾಡ್ಕೊಡ್ರಿ. ಒಂದ್ ಒಳ್ಳೆ ಹೊಟ್ಟೆ ತುಂಬಾ ಬೇರೆ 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 ಮಾವಿನ ಹಣ್ಣು ಇವನ್ನೆಲ್ಲ ತಿಂದ್ಬಿಡ್ತೀರಿ. ನೀವೆಲ್ಲ ತಿಂದ್ಬಿಟ್ಟು ಕೈ ತೊಳ್ಕೊಂಡು ನೀರ್ ಕುಡಿದಿರ್ತೀರಿ. ನಾನು ಹೇ ಗುಲಾಬ್ ಜಾಮೂನ್ ಸಖತ್ತಾಗಿದೆ ತಗೊಂಡ್ರೆ ಅಂತ ಕೊಟ್ರೆ ತಿನ್ಬೇಕು ಅಂತ ಮನ್ಸು ಬರ್ತದೆ?
ಇಲ್ಲ ಸರ್, ತಿನ್ನಲ್ಲ.
ತಿನ್ನಕ್ಕಾಗಲ್ಲ ಸರ್.
ಅರ್ಥ ಮಾಡ್ಕೊಳ್ಳಿ, ನೀವು ಫ್ರೂಟ್ಸ್ ತಿಂದ್ರೆ ನಿಮ್ಗೆ ಗ್ಲೂಕೋಸ್ ಕಡೆಗೆ ಕ್ರೇವಿಂಗ್ಸ್ ಬರೋದಿಲ್ಲ. ಅರ್ಥ ಆಯ್ತು? ಈ ಲಾಜಿಕ್ ಯಾರಿಗೆ ಅರ್ಥ ಆಯ್ತು?
Yes sir.
Fruits ತಿಂದ್ರೆ ನಿಮ್ಗೆ ಈ ಸಿಹಿ ಪದಾರ್ಥ ಕಡೆಗೆ ನಿಮ್ಗೆ ಒಲವು ಬರೋದಿಲ್ಲ. ಅನ್ನೆಸೆಸರಿ ಕ್ಯಾಲರೀಸ್ ಇಂಟೇಕ್ ಮಾಡೋಕೆ ಆ ಫ್ರೂಟ್ಸ್ ಬಿಡೋದಿಲ್ಲ. ಸೊ ಫ್ರಕ್ಟೋಸ್ ನಿಮ್ಮ ದೇಹಕ್ಕೆ ಯಾವಾಗ ಹೋಗುತ್ತೆ, ಗ್ಲೂಕೋಸ್ ಕಡೆಗೆ ಆಸೆ ಕಮ್ಮಿ ಆಗುತ್ತೆ, ಆಟೋಮೆಟಿಕ್ ನಿಮ್ದು ಶುಗರ್ ನಾರ್ಮಲ್ ಬರುತ್ತೆ ಅಂತ. ಅರ್ಥ ಆಯ್ತು ಮಣಿಕಂಠ ಸರ್?
ಎಸ್.
ನಿಜ ಅರ್ಥ ಆಯ್ತು.
ಕೇಳಿಸ್ತಾ ಇದೆ ಸರ್, ಅರ್ಥ ಆಯ್ತು.
Okay, yes, thank you, thank you very much, and that's all from my side.